ಉಪ್ಪಿಟ್ಟನ್ನು ಮಾಡಲಿಕ್ಕೆ ನಾನು ಒಂದು 4 ಸ್ಪೂನ್ ಎಣ್ಣೆ, ಒಂದು ಅರ್ಧ ಚಮಚ ತುಪ್ಪವನ್ನು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಲೋಟದಲ್ಲಿ ನಾನು ರವೆಯನ್ನು ತಗೊಂಡಿದ್ದೀನಿ. ಇದರ 2ಕ್ಕಿಂತ ಸ್ವಲ್ಪ ಹೆಚ್ಚಿನ ನೀರನ್ನು ನಾನು ಇಲ್ಲಿ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಕಾಯ್ತಾ ಇದೆ. ಇದಕ್ಕೆ ನಾವು ಬೇಕಾದ ಐಟಮ್ಸನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ. ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಚಟ್ಪಟ ಅಂತ ಇದೆ. ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಕೆಂಪಾಗಿದೆ. ಈಗ ಸ್ವಲ್ಪ 3-4 ಒಣಮೆಣಸು ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಒಂದು ಹಸಿಮೆಣಸನ್ನು ಮುರಿದು ಹಾಕಿದ್ದೀನಿ ನಾನು ಇದರಲ್ಲಿ. ಎಣ್ಣೆ ಇಲ್ಲಿ ಸೇರಿಸ್ಕೊಂಡು ಒಂಚೂರು ಹುರ್ಕೊಳ್ಳೋಣ. ರವೆಯನ್ನೇ ತಂದಿರೋದು, ಅದನ್ನೇ ಹಾಕಿದ್ದೀನಿ. ಆದರೆ ನಮಗೆ ಎಷ್ಟು ಹದದಲ್ಲಿ ಬೇಕೋ ಅಷ್ಟು ಹುರಿದಿರಲ್ಲ. ಆ ಕಾರಣದಿಂದ ನಾನು ಇದು ಒಗ್ಗರಣೆಯಲ್ಲಿ ಇನ್ನೂ ಸ್ವಲ್ಪ ಹುರ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬೆರೆಸ್ಕೊತಾ ಇದ್ದೀನಿ. ನಾನು ಕಾದ ನೀರನ್ನು ಇಲ್ಲಿ ಹಾಕೋದ್ರಿಂದ ಅದು ಈಸಿಯಾಗಿ ಬೆರ್ಕೊಳ್ಳುತ್ತೆ. ಒಲೆಯ ಉರಿಯನ್ನು ಪೂರ್ತಿ ಕಡಿಮೆ ಮಾಡಿಕೊಂಡು ನಾವಿಟ್ಟಂತಹ ನೀರು ಕುದೀತಾ ಇದೆ. ಅದನ್ನು ಈಗ ನಾವು ಮಿಶ್ರಣ ಮಾಡ್ಕೊಳ್ಳೋಣ. ಸ್ವಲ್ಪ ನಿಧಾನವಾಗಿ ಹಾಕಬೇಕು. ಇದನ್ನು ನೀಟಾಗಿ ಮಿಶ್ರಣ ಮಾಡಿ ಇದನ್ನು ಮುಚ್ಚಿ ಆ ಶಬ್ದ ಕಡಿಮೆ ಆಗೋವರೆಗೂ, ಅಂದರೆ ನೀರು ಬತ್ತೋವರೆಗೂ ಕೂಡ ಬೇಯಿಸ್ಕೊಳ್ಳೋಣ. ಉರಿಯನ್ನು ಸ್ವಲ್ಪ ಮೀಡಿಯಮ್ನಲ್ಲಿ ಇಟ್ಕೊಳ್ಳಿ. ಎಲ್ಲ ಬತ್ತಿದೆ ನೋಡಿ, ನೀಟಾಗಿ ನೀರೆಲ್ಲ ಬತ್ತಿದೆ. ಈಗ ಇದನ್ನು ಮಿಶ್ರಣ ಮಾಡ್ಕೊಳ್ಬೇಕು. ಮಿಶ್ರಣ ಮಾಡಿ ಮತ್ತೊಂದು ನಿಮಿಷ ಅದನ್ನು ಮುಚ್ಚಿ ಇಡೋಣ. 2 ನಿಮಿಷ ಬಿಟ್ಟು ಇದನ್ನು ಆಫ್ ಮಾಡೋಣ. 5 ನಿಮಿಷ ಮುಚ್ಚಿ ಇಡೋಣ.